ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ ನೋಡ್ರಿಪ್ಪ. ನಾನು ಆರಾಮದೇನ್ರಿ. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಇವತ್ತು ನೋಡ್ರಿ, ನಾವು ಇಲ್ಲಿ ನಮ್ಮ ಚಾಚಿಯರ ಮನೆಗೆ ಏನು ಮಾಡಕತ್ತೀವಪ್ಪ ಅಂತ ಹೇಳಿದ್ರ, ನಾ ಮಾಡಕತ್ತೇಳ್ರಿ, ನಮ್ಮ ಸಾನ ಮಾಡಕತ್ತೇಳ್ರಿ. ಅದೇನು ಮಾಡಕತ್ತಳಪ್ಪ ಅಂತ ಹೇಳಿದ್ರ, ಮಟನ್ ಬಿರಿಯಾನಿ ಮಾಡಕತ್ತಾಳ್ರಿ. ಚಿಕನ್ ಬಿರಿಯಾನಿ ರೆಸಿಪಿನ ನಮ್ಮ ಚಾನಲ್ ಒಳಗೆ ಫಸ್ಟ್ ಟೈಮ್ ನಮ್ಮ ಸಾನ ಮಾಡಿದ್ಲೆ ರೀ. ಇವತ್ತು ಮಟನ್ ಬಿರಿಯಾನಿ ಮಾಡಕತ್ತಳ್ರಿ ಅವ್ರ ಮಾಮಗ್ರಿ. ಅವ್ರ ಮಾಮ ಚಿಕನ್ ತಿನ್ನಂಗಿಲ್ಲ ಅಂತೇಳಿ, ಹೌದಿಲ್ಲ ಸಣ್ಣ?
ಹ್ಞೂ ಮಾಮಿ.
ಹ್ಞೂ.
ಅದಕ್ಕೆ ಮಟನ್ ಬಿರಿಯಾನಿ ಮಾಡತ್ತೀವಿ.
ಮಾಮ ಮಟನ್ ಬಿರಿಯಾನಿ ಮಾಡ್ಕೊಡಕತ್ತಾಳ್ರಿ ಆಕಿ.
ಹ್ಞೂ, ಅದಕ್ಕೆ ಈಗ ಫಸ್ಟ್ ಉಳ್ಳಾಗಡ್ಡಿ ಮಾಮಿ.
ಇವನ್ನ ಫ್ರೈ. ಹಾಂ.
1 ಕೆಜಿ ಆಗೋಷ್ಟು ಅದಾವ ಇವು. ಅವನಿಗೆ ಉಳ್ಳಾಗಡ್ಡಿ ಜಾಸ್ತಿ ಬೇಕು ಬಿರಿಯಾನಿಗೆ.
ಅಷ್ಟಕ್ಕೊಂದು ಉಳ್ಳಾಗಡ್ಡಿ? ಹ್ಞೂ ಹ್ಞೂ ಹಾಂ ಹಾಂ
ಜಾಸ್ತಿ ಬೇರೆ ಏನು ಮಸಾಲೆ ಹಾಕೋದಿಲ್ಲಲ್ಲ. ಈಗ ಇವನು ಗೋಲ್ಡನ್ ಬ್ರೌನ್ ಕಲರ್ ಆಗೋ ಮಟ್ಟ ಫ್ರೈ ಮಾಡ್ಕೊಳ್ಳೋಣ ಚಲೋತ್ತಾಗಿ.
ಫ್ರೈ ಮಾಡ್ಕೋಬೇಕಾ?
ಹ್ಞೂ.
ಇಲ್ಲ, ನಮ್ಮ ಚಾಚಿ ನೋಡ್ರಿ, ಇಲ್ಲಿ ಪುದೀನ ಅದನ್ನೆಲ್ಲ ಸ್ವಚ್ಛ ಮಾಡ್ಕೊಡಕತ್ತಾರ್ರಿ.
ಸುಮನ, ಬಾ ಲಗು ಲಗು, ನಮ್ಗೆ ಕೆಲಸ ಹಚ್ಚ.
ಪುದೀನ ಓರಿ. ಹ್ಞೂ ರೀ,
ಆಮ್ಯಾಗ
ಬಂದೆ ರೀಪ್ಪ, ಬಂದೆ ರೀ.
ನಮ್ಮ ಚಾನಲ್ ಒಳಗೆ ಫಸ್ಟ್ ಬಿರಿಯಾನಿ ಮಾಡಿದ ಯಾರು ಹೇಳ?
ಹಾಂ. ಸಣ್ಣು ರೀ.
ದಮ್ ಬಿರಿಯಾನಿ.
ಹ್ಞೂ, ಚಿಕನ್ ದಮ್ ಬಿರಿಯಾನಿ.
ನಮ್ಮ ಚಾನಲ್ ಒಳಗೆ ಅದ ಫಸ್ಟ್ ರೆಸಿಪಿ.
ಹಾಂ.
ಸನಾ ಮಾಡಿದ್ದೆ.
ಹೌದ್ರಿ.
ಆಮ್ಯಾಗ ನಾವು ಚಾನಲ್ ಚಾಲೂ ಮಾಡಿದ್ಮ್ಯಾಗ ಅದ ಎಲ್ಲರ್ಕಿಂತ ಫಸ್ಟ್ ಮಸ್ತ್ ಹೊಡೆದು ವಿಡಿಯೋ ಅಂದ್ರೆ ಅದ.
ಅದ ವಿಡಿಯೋ ರೀ. ಈಗ ಅದಕ್ಕೆ ನಿಮಗೆ ಮತ್ತೆ ಸಿಟ್ಟಿಗೆ ಎದ್ದು ಇವತ್ತು ಮಟನ್ ಬಿರಿಯಾನಿ ಮಾಡ್ಕೊಡಕತ್ತ ತಗೋರಿ.
ಅದಕ್ಕೆ.
ತಿಂದು ಚೊಕ್ಕ ಆರಾಮ ಆಗೋಂತ್ರಿ ಮತ್ತೆ ನೀವು. ಸಣ್ಣ ಈಗಂತ್ರ ಈಗ ಮಟನ್ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡೀವಿ ನಾವು.
ಹ್ಞೂ ಹ್ಞೂ
ಇದಕ್ಕೇನು ಮಸಾಲೆ ಇದ್ರಾಗ ಹಾಕ್ಬಿಡ್ತೀಯಲ್ಲ?
ಹ್ಞೂ ಈಗ ಫಸ್ಟ್ ಒಣ ಮಸಾಲೆ ಮಾಮಿ.
ಹ್ಞೂ.
ಒಂದು ಸ್ವಲ್ಪ ಪಲಾವ್ ಎಲೆ ತೊಗೊಂಡೇನಿ. ಇದನ್ನು ಒಂದು ನಾಲ್ಕು ಏಲಕ್ಕಿ, ಎರಡು ಅಡವಿ ಏಲಕ್ಕಿ, ಒಂದು ಸ್ವಲ್ಪ ಸ್ವಲ್ಪ ದಾಲ್ಚಿನ್ನಿ.
ಹ್ಞೂ. ಚಕ್ಕಿ.
ಹಾಂ, ಚಕ್ಕೆ.
ಹ್ಞೂ.
ಒಂದು ಸ್ವಲ್ಪ ಜಾವಿತ್ರಿ.
ಹ್ಞೂ.
ಇದನ್ನು ಮಾಮಿ. ಆಮೇಲೆ ಹೂ, ಅನಾನಸ್ ಹೂ ಅಂತಾರಲ್ಲ, ಲವಂಗ ಒಂದು ಸ್ವಲ್ಪ, ಒಂದು ಸ್ವಲ್ಪ ಕಾಳು ಮೆಣಸು.
ಹಾಂ ಹಾಂ. ಕಾಳು ಮೆಣಸು.
ಇದನ್ನೆಲ್ಲ ಹಾಕೊಳ್ಳೋಣ.
ಅಷ್ಟು ಇದ್ರೊಳಗೆ ಹಾಕೋಣ.
ಹಾಂ,
ಮತ್ತು ರುಚಿ ತಕ್ಕಷ್ಟು.
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ.
ಹ್ಞೂ. ಇದು 1 ಕೆಜಿ ಮಟನಿಂದ ಮಾಡಾಕತ್ತಲ್ಲ ಇದು?
ಹ್ಞೂ ಹ್ಞೂ 1 ಕೆಜಿ ಮಟನ್ ಇದು ಮಾಡಿ 1-2 ಟೀ ಸ್ಪೂನಷ್ಟು ಒಣ ಖಾರ ಹಾಕೊಳ್ಳೋಣ.
ಹ್ಞೂ.
ಒಂದು ಸ್ವಲ್ಪ ಖಾರ ಕಮ್ಮಿ ಇರಬೇಕು.
ಹ್ಞೂ.
ಒಂದು ಅರ್ಧ ಸ್ಪೂನಷ್ಟು ಅರಶಿನ.
ಅರಿಶಿನ ಪುಡಿ.
ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ.
ಹ್ಞೂ.
ಅರ್ಧ ಸ್ಪೂನಷ್ಟು ಜೀರಾ ಪೌಡ್ರ್ ಮಾಮಿ. ಇದು ಜೀರಾ ಐತಲ್ಲ, ಜೀರಿಗೆ ಹುರಿದು ಪುಡಿ ಮಾಡಿದ್ ನೋಡಿ ಮಾಮಿ ಇದು.
ಜಿ ಹಾಂ ಹಾಂ ಪುಡಿ ಮಾಡಿದ್ದಿದೆ ಜೀರಿಗೆ ಪೌಡ್ರ್.
ಘಮ ಘಮ ಅಂತ ವಾಸನೆ ಬರ್ತೈತಿ.
ಇದೆಲ್ಲ ಇದು ಚಲೋ ಐತೆ ನೋಡಿ. ಇದೆಲ್ಲ ಮಸಾಲೆ ಹಾಕಿಡೋದು ಮಸಾಲೆ ಡಬ್ಬಿ ಮಸ್ತ್ ಐತಿ ಇದು.
ಮಸಾಲೆ ಡಬ್ಬಿ. ಹಾಂ, ಒಂದು ಸ್ಪೂನಷ್ಟು ಬಿರಿಯಾನಿ ಮಸಾಲ.
ಹ್ಞೂ. ಇದು ಮನ್ಯಾಗ ಮಾಡಿದ್ದೆ?
ಹ್ಞೂ ಮಾಮಿ.
ನೋಡ್ರಿ, ಸಣ್ಣ ಎಲ್ಲ ಮಸಾಲೆ ಮನ್ಯಾಗ ಮಾಡ್ತಾಳ್ರಿ ಹುರಿದು. ಮತ್ತು ಟಮಾಟಿ ಹಣ್ಣ.
ಹ್ಞೂ, ಒಂದು 3 ಮೀಡಿಯಮ್ ಸೈಜ್ ಟಮಾಟಿ ಇದನ್ನು ಹಾಕೊಳ್ಳೋ.
ಹ್ಞೂ.
ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕೊಳ್ಳೋಣ.
ಹ್ಞೂ.
ಹಂಗೆ ಒಂದು ಸ್ವಲ್ಪ ಪುದೀನ.
ಪುದೀನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ. ಅರ್ಧ ಅರ್ಧ ಅಷ್ಟು ಹಾಕೊಳಕತ್ತಿದಿಲ್ಲ.
ಹ್ಞೂ.
ಹ್ಞೂ. ಇದಕ್ಕೆ ಮತ್ತೆ ಇವೇನು ಸಣ್ಣ ಜಿಂಗೆನ?
ಉಳ್ಳಾಗಡ್ಡಿ ಜಿಂಗೆ ಮಾಮಿ, ಉಳ್ಳಾಗಡ್ಡಿ ಆಗಲೇ ಫ್ರೈ ಮಾಡ್ಕೊಳ್ತಿದ್ದಿಲ್ಲ ಆಗಲೇ.
ಜಿಂಗೆ ಆದಂಗೆ ಆಗ್ಯಾವ ನೋಡಿ ಇವ.
ಇವ ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು ಮಾಮಿ.
ಹಿಂಗಾದ್ವಾ ಅವ?
ಹಾಂ, ಎಷ್ಟಾಗೊಂಡ ಇದ್ವು ಈಟ ಅದು, ಅದಕ್ಕೆ ಜಾಸ್ತಿ ತಗೋಬೇಕು
ಹ್ಞೂ, ಹೌದು. ಅಲ್ಲಿ ನೋಡಕ್ಕೆ ಸೇಮ್ ಹೆಂಗೆ ಕಾಣಕತ್ತವ ಗೊತ್ತ? ನಾವು ಜಿಂಗಿ ಕಂಡ ಕಾಣಕತ್ತೇವ.
ಆ ಥರನ ಫ್ರೈ ಮಾಡ್ಕೋಬೇಕು ಇದನ್ನ.
ಹಾಂ.
ಇದನ್ನ ಈ ಥರ ನೋಡಿ ಮಾಮಿ, ಕೈಯಿಂದ ಈ ಥರ ಮ್ಯಾಶ್ ಮಾಡ್ಕೊಂತ ಹಾಕೋಬೇಕು ನೋಡು.
ಹ್ಞೂ ಹ್ಞೂ ಹ್ಞೂ. ಈ ಮಟನ್ ಒಳಗೆ ಹಾಕೋಬೇಕನ?
ಹ್ಞೂ.
ಈಗೇನು ಇಷ್ಟು ಹಾಕೊಂಡೆ ಸಣ್ಣ?
ಇಷ್ಟು ಇಡೋಣ ಮಾಮಿ ಇದನ್ನ, ಆಮೇಲೆ ದಮ್ ಬಿಡ್ಬೇಕಾದ್ರೆ ಬರ್ತೈತಿ ಇದು.
ಹಾಂ ಹಾಂ, ಇದನ್ನು ಅಳಿ ಬಿಡ್ತೀವಲ್ಲ ನಾವು, ದಮ್ ಬಿರಿಯಾನಿ ಮಾಡಕತ್ತೀವಲ್ಲ ನಾವೀಗ, ಅದು ದಮ್ ಬಿಡೋ ಮುಂದೆ ಅವ್ನ ಹಾಕ್ಬೇಕು ಲಾಸ್ಟಿಗೆ.
ಹ್ಞೂ. ಈಗ ಇದನ್ನೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಮಾಮಿ.
ಹಾಂ, ಚಲೋ ಹೊತ್ನ್ಯಾಗ ಈಗ ಮಸಾಲೆ ಎಲ್ಲ ಮಟನಿಗೆ ಹತ್ತಂಗೆ.
ಹ್ಞೂ.
ಹ್ಞೂ, ಲಾಸ್ಟ್ ಮತ್ತೇನು ಹಾಕೋಬೇಕು ಸಣ್ಣ ಇದಕ್ಕೆ?
ಇದು ಪೂರ್ತಿ ಮಿಕ್ಸ್ ಮಾಡ್ಕೊಂಡು ಮಾಮಿ, ಈಗ ಮೊಸರು ಮಾಮಿ ಒಂದು ಸ್ವಲ್ಪ.
ಹ್ಞೂ, ಗಟ್ಟಿ ಮೊಸರು ಇದು.
ಹ್ಞೂ, ಜಾಸ್ತಿ ಹುಳಿನೂ ಇರಬಾರ್ದು ಇದು, ಅಂದ್ರೆ ಟಮಾಟಿನೂ ಹಾಕೊಂಡಿರ್ತೇವಲ್ಲ ನಾವು.
ಹಾಂ ಹಾಂ ಹಾಂ. ಒಂದು ಪ್ಯಾಕೆಟ್ ಒಳಗೆ ಅರ್ಧ ಪ್ಯಾಕೆಟ್ ಹಾಕೈತೇನೆ ಈಗ.
ಹಾಂ, ಅರ್ಧ ಪ್ಯಾಕೆಟ್ನಷ್ಟು ಹಾಕೊಂಡು ಮಾಮಿ, ಇದು ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು.
ಇದನ್ನ ಅದ್ರೊಳಗೆ ಕಲಸ್ಕೊಳ್ಳೋಣ.
ಹ್ಞೂ.
ಫೈನಲಿ ಈಗ ಮಸಾಲೆ ಅಂತ ಎಲ್ಲ ಸಣ್ಣ ಈಗ ಮಟನಿಗೆ ಮಸ್ತ್ ಕಲಸಿಲ್ಲ ರೀ. ಪೌಡ್ರು ಮತ್ತು ಲಿಪ್ಟಿಕ್ ಹಚ್ಚಂಗೆಲ್ಲ ಹಚ್ಚಿಟ್ಟಾಳ್ರಿ ಈಗ. ಈಗೇನು ಇದನ್ನ ಎಷ್ಟು ತಾಸು ಇಡ್ಬೇಕು ಸಣ್ಣ? ಈಗ ಹಚ್ಚಿಟ್ಟು ನಾಳೆ ಬೆಳಗ್ಗೆ ಮಾಡೋದನ?
ಇದನ್ನ ಒಂದು ಅರ್ಧ ತಾಸು, ಏ ಇಲ್ಲ ಮಾಮಿ, ಒಂದು ಅರ್ಧ ತಾಸು ಇಲ್ಲಂದ್ರೆ ಒಂದು ತಾಸು ಟೈಮ್ ಇದ್ರೆ ಒಂದು ತಾಸು, ಇಲ್ಲಂದ್ರೆ ಅರ್ಧ ತಾಸು ಸಾಕು ಮಾಮಿ.
ಹಾಂ, ಹೌದಾ? ಹಾಂ ಹಾಂ, ಅಷ್ಟರೊಳಗೆ ನೆನೀತೈತಲ್ಲ ಇದು.
ಹ್ಞೂ
ಈಗೇನು ಇದನ್ನ ಒಲೆ ಮೇಲೆ ಮಾಡೋದೆ ಡಬ್ರಿ ಒಳಗೆ?
ಹ್ಞೂ, ಒಲೆ ಮೇಲೆ ಮಾಡೋದು ಮಾಮಿ. ಹಾಂ, ಡಬರಿ ಒಳಗೆ.
ಹ್ಞೂ, ಆತು, ಒಲೆ ಹಚ್ಚೋಣ ಹಂಕಂದ್ರೆ.
ಹ್ಞೂ. ಈಗ ಒಂದು ಗುಂಡಿ ಬಿಸಿ ಮಾಡಕ್ಕೆ ಇಟ್ಕೊಂಡೇನು ಮಾಮಿ.
ಹ್ಞೂ,
ಇದ್ರೊಳಗೆ ಎಣ್ಣೆ ಹಾಕೊಳ್ಳೋಣ ಫಸ್ಟ್. ಒಂದು 3 ಸ್ಪೂನ್ ಅಷ್ಟು ಅಷ್ಟು ಹಾಕೊಳ್ಳೋಣ ಮಾಮಿ.
ಹೌದು, ಮಟನಿಗೆ ಭಾಳ ಎಣ್ಣೆ ಯೂಸ್ ಆಗಲ್ಲಲ್ಲ.
ಹ್ಞೂ. ಈಗ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೊಳ್ಳೋಣ.
ಇವಾಗ ಎಣ್ಣೆ ಕಾದತ್ತಿ, ಎಣ್ಣೆ ಒಳಗೆ ಕಸ್ತೂರಿ ಮೆಂತಿ. ಹಾಂ, ಎಣ್ಣೆ ಒಳಗೆ ಹಾಕೊಂಡ್ರೆ ಸ್ಮೆಲ್ ಭಾಳ ಬರ್ತದಲ್ಲ ಅದು.
ಘಮ ಘಮ ಅಂತ ವಾಸನೆ ಬರುತ್ತೆ ಮ್ಯಾಮ್, ಸ್ಮೆಲ್ ಚಲೋ ಬರ್ತೈತಿ.
ಹಾಂ,
ಈಗ ಎಣ್ಣೆ ಒಳಗನ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ಮ್ಯಾಮ್.
ಅದು ಎಣ್ಣೆ ಒಳಗೆ ಹಾಕೊಳ್ಳೋದ?
ಹ್ಞೂ, ಅಂದ್ರೆ ಸ್ಮೆಲ್ ಚಲೋ ಬರ್ತೈತಿ ಬಿರಿಯಾನಿದು.
ಹಾಂ ಹಾಂ ಹಾಂ.
ಇದನ್ನೊಂದು 3ರಿಂದ 4 ಟೀ ಸ್ಪೂನ್ ಅಷ್ಟು ಹಾಕೊಳ್ಳೋಣ ಮಾಮಿ.
ಅಲ್ಲ ಬಳ್ಳಿ ಪೇಸ್ಟ್
ಹಾಂ, ಬಿರಿಯಾನಿಗೆ ಇದ ನೋಡಿ ಮಾಮಿ ಮೇನ್.
ಮೆಲ್ಕವ ಮತ್ತೆ ಎಣ್ಣೆ ಒಳಗೆ ಕೈಗೆ ಸಾಕ. ಅದನ್ನ ಕೈ ಆಡ್ಬೇಕನ ಇವಾಗ?
ಈಗ ನೋಡೋಣ, ಇದನ್ನ ಒಂದು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಮಟನ್ ಏನು ಕಲಸಿ ಮುಚ್ಕೊಂಡು ಇದನ್ನ ಮಸಾಲೆ ಜೊತೆ ಇದನ್ನ ಹಾಕೊಳ್ಳೋಣ.
ಹ್ಞೂ ಹಾಂ, ಆ ಎಣ್ಣೆ ಒಳಗೆ ಹಾಕೊಂಬಿಡೋದ ಇದು.
ಹ್ಞೂ
ಹಗರ್ಕ್ ನೋಡು, ಮತ್ತೆ ಸಿರ್ದು ಹಿಡ್ದೈತೆ.
ಹ್ಞೂ.
ಅದೇ ಮಟನ್ ಎಳೆದಿದ್ದಕ್ಕೆ ಅದೇನು ಸೀಟಿ ಗಿಟಿ ಏನು ಮಾಡ್ತಿರ್ಲಿಲ್ಲಲ್ಲ ನಾವು, ಎಲ್ಲ ಹಸಿ ಮಟನ್ ಒಳಗೆ ಕಲ್ಸಿವಿ.
ಇಲ್ಲಾಂದ್ರೆ ಕುಕ್ಕರ್ ಒಳಗೆ ಸೀಟಿ ಮಾಡಿಸ್ಕೋಬೇಕಾಕೈತೆ ಮಾಮಿ, ಜಾಸ್ತಿ ಇದು ಐತಂದ್ರೆ ಮಟನ್.
ಹ್ಞೂ ಹ್ಞೂ ಅವ್ರು ಮಟನ್ ಕೊಡೋರು ಹೇಳೇ ಕೊಟ್ಟಾರ ಇವತ್ತು, ಭಾಳ ಕುದಿಸ್ಬೇಡ್ರಿ, ಅದು ಎಳೆದು ಭಾಳ ಐತಿ, ಚಿಕನ್ ಎಷ್ಟು ಕುದಿಸ್ತೀವಿ ಅಷ್ಟೇ ಕುದಿಸ್ಬಿಟ್ರಿ, ಲಘು ಕುದೀತದ ಅಂತ ಹೇಳ್ಯಾರ.
ಹ್ಞೂ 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 ಹ್ಞೂ
ಕಲರ್ ಎಷ್ಟು ಚಲೋ ಕಾಣತೈತೆ ನೋಡು ಅದ್ರೊಳಗೆ.
ಹ್ಞೂ ನೋಡಿ ಮಾಮಿ, ಇದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ ಮಾಮಿ.
ಹ್ಞೂ
ನೀರು ಹಾಕೊಂಡು ಈ ಥರ ಸ್ವಲ್ಪ ಸ್ವಚ್ಛಾಗಿ ಇದನ್ನ ಮಾಡ್ಕೊಂಡು ಇದ್ರೊಳಗೆ ಹಾಕೊಳ್ಳೋಣ ಮಾಮಿ.
ಅದ್ರೊಳಗೆ ಹಾಕೊಂಬಿಡೋದ ಮಟನ್ ಒಳಗೆ.
ಹ್ಞೂ ಹ್ಞೂ
ಹ್ಞೂ ಅದು ನೋಡಿ ಆಗ್ಲೇ ನೀರು ಬಿಟ್ಟೆ ಬಿಟ್ಟತೇನೆ, ಮಟನ್ ನೀರು ಬಿಡ್ತೈತಲ್ಲ.
ಹ್ಞೂ ಬಿಡ್ತೈತೆ ಮಾಮಿ. ಈಗ ಇದನ್ನ ಮಾಮಿ, ಇದನ್ನ ಈ ಥರಾನ ಒಂದು 10 ನಿಮಿಷ ಕುದಿಸ್ಕೊಳ್ಳೋಣ ಮಾಮಿ.
ಹ್ಞೂ
ಮಸಾಲೆ ಎಲ್ಲ ಹಸಿ ವಾಸನೆ ಹೋಗ್ಬೇಕು ನೋಡಿ ಮಾಮಿ, ಇದು ಆ ಥರ ಕುದಿಸ್ಕೊಳ್ಳೋಣ.
ನೀರು. ಹ್ಞೂ ಹ್ಞೂ
ಇದನ್ನ ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕು ಮಾಮಿ, ಇಲ್ಲಾಂದ್ರೆ ಹೊತ್ತು ಬಿಡ್ತೈತಿ ಇದು.
ಹೊತ್ತು ಬಿಡ್ತೈತನ ತೊಳೆದಾಗ ಅದ.
ಒಲಿ ಮೇಲೆ ಮಾಡತ್ತೀವಿ ಮೊದ್ಲೇಕನ.
ಹಾಂ, ಒಲಿನೂ ಮಸ್ತ್ ಹತ್ತಿ ಬಿಟ್ಟತಿ. ಈಗ ಮಟನ್ ಎಷ್ಟು ಒಂದು ಅರ್ಧ ತಾಸು ಕುದಿಸ್ಕೊಂಡೀವಲ್ಲ ಸಣ್ಣ, ಈಗ ನೀರು ಹಾಕ್ತಿ ಅಂದ್ರೆ ಇದು ಅಕ್ಕಿಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಅಳತೆ ಮಾಡಿ ಹಾಕೊಳಕತ್ತಲ್ಲ.
ಹ್ಞೂ ಮಾಮಿ. ಹಾಂ, ನೀರು ಹಾಕೊಂಡು ಮಾಮಿ. ಹ್ಞೂ, ಅಷ್ಟು ನೀರು.
1.5 ಕಲ್ಪ ಅಕ್ಕಿ ಅಲ್ಲ.
ಹ್ಞೂ, ನಾನು 3 ಲೋಟದಷ್ಟು ನೀರು ಹಾಕೊಂತೀನಿ ಈ ಲೋಟಲಿಂತ್ರ.
ಹಾಂ, 1 kg mutton 1.5 ಕಲ್ಪ ಅಕ್ಕಿ.
ಅಕ್ಕಿ.
ಅದು ಮಟನ್ ಮೊದ್ಲ ಎಳೆದತ್ತ ಲಘು ಕುದೀತದ ಅದು, ಇಲ್ಲಾಂದ್ರ ಅದ.
ಹ್ಞೂ, ಇಲ್ಲಾಂದ್ರೆ ಸೀಟಿ ಮಾಡಿಸ್ಬೇಕು ಮಾಮಿ ಅದಕ್ಕೂ.
ಹ್ಞೂ ಚಿಕನ್ ಆದ್ರೆ ಒಂದ ಕುದಿ ಕುದ್ದು ಬಿಡ್ತೈತ ಅದು ಮೆತ್ತಗ.
ಹ್ಞೂ
ಇದು ಸಿಟಿ ಹೊಡ್ಸೋ ಮಟ್ಟ ಕುದಿದಿಲ್ಲ, ಆದ್ರೆ ಮಟನ್ ಚಲೋ ಕೊಟ್ಟಾರ.
ಹ್ಞೂ ಹ್ಞೂ ಈಗ ಕುದಿ ಬರುವಾಗ ಕುದಿಸ್ಕೊಳ್ಳೋಣ ಮಾಮಿ ಇದು.
ಸಾಕ ಉಪ್ಪು?
ಉಪ್ಪು ಆಮೇಲೆ ಕುದಿ ಬರ್ಬೇಕಾದ್ರೆ ಅವಾಗ ನೋಡಿ ಹಾಕೊಳ್ಳೋಣ ಮಾಮಿ.
ಹ್ಞೂ ಸಣ್ಣ ಮಸ್ತ್ ಕುದಿಯಾಕತ್ತೈತಿ.
ಹ್ಞೂ ಮಾಮಿ. ಹಾಂ, ಈಗ ನೀರು ಕುದಿಯತ್ತೈತೆ ಮಾಮಿ. ಈಗ ಅಕ್ಕಿ ಹಾಕೊಳ್ಳೋಣ.
ಈಗ ಅಕ್ಕಿ ತೊಳ್ಕೊಂಡು ಹಾಕ್ಬಿಡೋಣ.
ಹ್ಞೂ, 1.5 ಕಲ್ಪ ಅಕ್ಕಿ ತೊಗೊಂಡಿದ್ದು ಹಾಕೊಂಬಿಡೋಣ ಮಾಮಿ ತೊಳ್ಕೊಂಡು.
ಹ್ಞೂ ಹ್ಞೂ ಈಗ ನೋಡ್ರಿ ಅಕ್ಕಿ ಅಂತ ತೊಳೆದು ಈಗ ಇದ್ರೊಳಗೆ ಹಾಕೀವ್ರಿ. ಈಗ ಏನಪ್ಪ ಅಂತೇಳಿದ್ರೆ ಚಲೋ ಹೊತ್ನಂಗೆ ಕುದಿಯಾಕ ಬಿಟ್ಬಿಡೋದ್ರಿ ಈಗ.
ಹ್ಞೂ ಹ್ಞೂ ಹ್ಞೂ,
ಹೌದಿಲ್ಲ ಸಣ್ಣ? ಎಲ್ಲ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗತ್ತಲ್ಲ?
ಕರೆಕ್ಟ್ ಆಗೈತೆ ಮಾಮಿ. ಉಪ್ಪು ಕಮ್ಮಿ ಆಗೈತೆ, ಸ್ವಲ್ಪ ಹಾಕೊಂಡೆ ಮಾಮಿ.
ಹ್ಞೂ ಹಂಗೆ ನೆಂಜಿ ನೋಡಿ ಹಾಕೋಬೋದ್ರಿ ನೀವು ಅಕ್ಕಿ ಹಾಕೋಕಿನ್ನ ಮುಂಚೆಗನ ರೀ.
ಹ್ಞೂ
ಏನೋ ಸಪ್ಪೆ ಅನ್ಸಿತ್ತಂದ್ರೆ ನೀವು ಖಾರನಾದ್ರೂ ಹಾಕೋಬೋದು, ಉಪ್ಪಾದ್ರೂ ಹಾಕೋಬೋದು.
ಹ್ಞೂ
ಹೌದಿಲ್ಲ ಸಣ್ಣ?
ಹ್ಞೂ.
ನೋಡ್ರಿ ಸಣ್ಣ ಆಗಲೇ ಇವತ್ತು ನನ್ನ ಜಂಪರ್ ರೆಡಿ ಮಾಡ್ಯಾಳ್ರಿ. ಈಗ ಅದಕ್ಕೆ ಚಾಚಿ ಇದನ್ನ ಹಚ್ಚಾಕತ್ತಾರೆ, ಅದಕ್ಕೆ ಮುತ್ತು ಅದಕ್ಕೇನು ಪಾತ್ರೆಗಿತ್ತಿ ಇಟ್ಟಿ ಏನು ಸಣ್ಣ ಡಿಸೈನ ಪಾತ್ರೆಗಿತ್ತಿ ಹಾಕವನ್ರಿ ಈಗ ಅವ?
ಹಾಂ, ಬಟರ್ಫ್ಲೈ ಮಾಮಿ. ಪಾತ್ರೆಗಿತ್ತೆ ಅದು.
ಹ್ಞೂ ಹ್ಞೂ ಹಿಂಗೆ ಮುತ್ತು ಹಚ್ಚಿದ್ವಂದ್ರೆ ಹಿಂದೆ ಮಸ್ತ್ ಕುಂದ್ರದ್ರಿ ಡಿಸೈನ್.
ಭಾರಿ ಆಕೈತಿ.
ನಂದೊಂದು ಜಂಪರ್ ಹೊಲ್ದಿ ಅಲ್ಲ ಸಣ್ಣ, ನೀಲಿ ಜಂಪರ್ ಹೊಲ್ದಿ ಅಲ್ಲ ಪಾತ್ರೆಗಿತ್ತಿದ್ದು, ನೀಲಿ ಸೀರೆಗಿಂದ ರಂಜಾನ್ ಹಬ್ಬದಾಗ ಒಂದ್ಸರ ತೊಗೊಂಡಿತ್ತಲ್ಲ ಅಂತ ಹಂಗ ಏನಿದು?
ಹ್ಞೂ, ಹಾಂ, ಇದು ಒಂದು ಸೈಡ್ ಬರ್ತೈತೆ ಮಾಮಿ.
ಹಾಂ ಹಾಂ ಹ್ಞೂ ಸಣ್ಣ ಅಳ್ಳಾಕ ಬಂತು ಈಗ ಅದು.
ಹ್ಞೂ ಹ್ಞೂ, ನೀರೆಲ್ಲ ಹೋಗೈತೆ ಮಾಮಿ, ಸ್ವಲ್ಪ ಅದ ನೀರಿದು.
ಅಷ್ಟ ನೀರು ಇದ್ದಾಗನ ಅಳ್ಬಿಟ್ಬಿಡಣ, ಮತ್ತು ಆಮೇಲೆ ಪೂರ ನೀರು ಹೋದ್ಮೇಲೆ ಇದು ಆತಂದ್ರೆ ತಳ ಹಿಡಿತೈತದ ಅದು.
ಹ್ಞೂ ಹ್ಞೂ, ಈಗ ಇದಕ್ಕೆ ಫುಡ್ ಕಲರ್ ಹಾಕೊಳ್ಳೋಣ ಮಾಮಿ.
ಉರಿ ತೆಗೆದು ಬಿಡು ಸಾಕಷ್ಟು. Red colour.
ಹಾಂ,
ಹ್ಞೂ ಜಳ ಎಷ್ಟೈತೆ ನೋಡೋದು.
ಆಮೇಲೆ ಉಳ್ಳಾಗಡ್ಡಿ ಇಟ್ಕೊಂಡಿದ್ವಲ್ಲ ಆಗಲೇ, ಇದನ್ನ ಹಾಕೋದು ಮ್ಯಾಲೆ.
ಇವು ಕರ್ದಿದ್ವು
ಮೀನಾ ಮೀನಾ.
ಮೀನಲ್ಲವ ಉಳ್ಳಾಗಡ್ಡಿ. ನೀ ಹಿಂಗ ಅಂದ್ಗಿಂದೆ ನಾನು ಆಗಲ್ಲ ಹಂಗ ಮಾಡಿದ್ನ ತಗ ಜಿಂಗಿ ಮೀನನ.
ಹ್ಞೂ
ಇದು ಕೊತ್ತಂಬರಿ ಪುದೀನಲ್ಲ,
ಹ್ಞೂ
ಅದ್ರ ಮೇಲೆ ಹಾಕೊಂಬಿಡೋದ್ರಿ.
ಹ್ಞೂ
ಅದಕ್ಕೆ ಡೆಕೋರೇಟ್ ಮಾಡೋದು ನೋಡ್ರಿ ಈ ಥರ.
ಹ್ಞೂ
ನೋಡ್ರಿ ನಮ್ಮ ಬಿರಿಯಾನಿ ಮಸ್ತ್ ಕಾಣಕತ್ತೈತ್ರಿ.
ಹ್ಞೂ.
ಎಷ್ಟು ಒಂದು ಸ್ಪೂನ?
ಏನಿದೆ?
ಒಂದು ಸ್ಪೂನ್ ಇಲ್ಲ, ಒಂದು 4 ಹನಿ ಅಷ್ಟೇ ಮಾಮಿ, ಜಾಸ್ತಿ ಹಾಕೋಬಾರ್ದು ಇದನ್ನು.
ಹೌದಾ?
ಹ್ಞೂ
ಬಿರಿಯಾನಿ ಮಾಡಿದ್ರೆ ಇದನ್ನ ಅಷ್ಟು ಹಾಕ್ಬೇಕನ?
ಹ್ಞೂ.
ಭಾಳ ಅಡುಗೆ ಮಾಡಿದ್ರೆ
ಭಾಳ ಅಡುಗೆ ಮಾಡಿದ್ರೆ ಜಾಸ್ತಿ ಹಾಕೋಬೇಕು.
ಒಂದು 8 ಹನಿ ಹಾಕ್ಯಾವಕನ ಅವಾಗ?
ಹಾಂ, ಈ ಥರ.
ಅಲ್ಲೊಂದು ಹನಿ ಅಲ್ಲೊಂದು ಹನಿ ಹಾಕ್ಬೇಕದ.
ಹಾಂ ಹ್ಞೂ.
ಅದನ್ನೇ ಹಾಕಿ ಮಕ್ಕ ಎಡ್ಬೇಕೇನು ಬೇಡ?
ಇಲ್ಲ ಮಾಮಿ, ಹಂಗೆ ಇದು.
ಹಂಗೆ ಅದ್ರ ಮೇಲೆ ಪ್ಲೇಟ್ ಮುಚ್ಚಿ ಅಳ್ಬಿಟ್ಬಿಡೋದು.
ಹಾಂ, ಪ್ಲೇಟ್ ಮುಚ್ಚಿ.
ಈಗ ನೋಡ್ರಿ ಉರಿ ಎಲ್ಲ ತೆಗ್ದೀವಿ, ಅಷ್ಟ ಇದ್ರೊಳಗೆ ಬೆಂಕಿ ಒಳಗೆ ಅಳತತ್ರಿ ಈಗ ಅದು. ಈಗ ನೋಡ್ರಿ ಅಲ್ಲಿ ಬಿರಿಯಾನಿ ಅಂತರಲ್ಲಿ ಅಳ್ಬಿಟ್ಟಿವ್ರಿ. ಈಗ ಅದಕ್ಕೆ ಬಿರಿಯಾನಿಗೆ ಚಟ್ನಿ ಬೇಕಲ್ರಿ, ಹಾಗಾಗಿ ಚಟ್ನಿ ರೆಡಿ ಮಾಡ್ಕೊಳಕತ್ತೈತೆ ನೋಡ್ರಿ ಇಲ್ಲಿ. ಅದಕ್ಕೆ ಮೊಸರು ರೀ 1.5 ಪ್ಯಾಕೆಟ್ ತೊಗೊಂಡೈತ್ರಿ, ಒಂದು ಪೂರ ರೀ ಅರ್ಧ ಲೀಟ್ರಿಂದ, ಆಮೇಲೆ ಒಂದು ಮತ್ತೆ ಅರ್ಧ ರೀ. ಇದನ್ನು ಫಸ್ಟ್ ಈ ಥರ ತಿರ್ಗಿಸ್ಕೊಳ್ಳೋಣ್ರಿ ಇದನ್ನ.
ಹ್ಞೂ ಹ್ಞೂ ಮಾಮಿ.
ಇದು ಪುಟಾಣಿ ಹಿಟ್ಟು ಏನು ಸಣ್ಣ ಪುಟಾಣಿ ಹಿಟ್ಟು ಹಾಕೊಳಕತ್ತೈತ್ರಿ ಈಗ.
ಬಂತಲ್ಲಿ.
ಪುಟಾಣಿ ಹಿಟ್ಟು ಹಾಕೊಂಡು ಮೊಸರು ಜೋಡಿನ ಈ ಥರ ಮಿಕ್ಸ್ ಮಾಡ್ಬೇಕ್ರಿ ಫಸ್ಟ್. ಈಗ ನೀರು ಹಾಕೊಂತೇನು ಸಣ್ಣ?
ಹ್ಞೂ, ಒಂದು ಸ್ವಲ್ಪ ನೀರು ಹಾಕೋ.
ಇದು ನೀರು ಇರ್ಬೇಕಾ ಜಾಸ್ತಿ ಗಟ್ಟಿ ಇರ್ಬೇಕಾ?
ಇದು ಮೀಡಿಯಮ್ ಇರ್ಬೇಕು ಮಮ್ಮಿ, ನೀರು ಗತಿನೂ ಇರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಒಂದು ಸ್ವಲ್ಪ ಗಟ್ಟಿಯಾಗಿರ್ಬೇಕು.
ಹಾಂ ಹಾಂ. ಈಗ ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು.
ಹ್ಞೂ.
ಇದು ಪುದೀನ ಮತ್ತು ಕೊತ್ತಂಬರಿ.
ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಮಾಮಿ.
ಹಾಂ ಹಾಂ.
ಖಾರ ಬೇಕಂದ್ರೆ ಖಾರ ಹಾಕೋಬೋದು, ಇಲ್ಲಾಂದ್ರೆ ಹಸಿಮೆಣ್ಸಿನ್ಕಾಯಿ.
ಹಸಿ ಖಾರ ಇತ್ತಂದ್ರೆ ಹಸಿ ಖಾರ ಹಾಕೋಬೋದಲ್ಲ?
ಹ್ಞೂ.
ಹ್ಞೂ. ತಮನ್ನ ಏನು ಮೇಲೆ ಶಿಫ್ಟ್ ಆಗ್ಬಿಟ್ಟಿಲ್ಲ ನೀನು? ಹಾಂ, ಉಳ್ಳಾಗಡ್ಡಿ ಕಾಕ್ ಬರತತೆ
Just showing my acting.
ತೊಳಗಿಳಿದ್ ಬಾಯ್ ತಗ ನೋಡ, ಕಣ್ಣು ಮುಚ್ಕೊಂಡ್ ಕುಂತಿರೋದು.
ಮೊಸರು ಜಾಸ್ತಿ ಆಗೈತಿ.
ಅದು ಮಂಗ್ಯಾನ್ ಸ್ಟೈಲ್ ನೀವು.
ಈ ಉಳ್ಳಾಗಡ್ಡಿ ಮಾಮಿ, ಉಳ್ಳಾಗಡ್ಡಿನ ಹಾಕೊಂಬಿಡೋದು ಈ ಥರ.
ಹಾಂ, ಉಳ್ಳಾಗಡ್ಡಿನ ಎಷ್ಟು ಒಂದು 3-4 ಕಟ್ ಮಾಡೈತನ ಉದ್ದಕ್ಕೆ.
ಹ್ಞೂ.
ಹ್ಞೂ, ಸುಮ್ಮನಾರ ಹಂಗೆ ಅನ್ಬಾರ್ದೆ.
ಮಮ್ಮಿ, ಅದು ನೀವು ಮಂಗ್ಯಾನ್ ಸ್ಟೈಲ್.
ಇದನ್ನು ಪೂರ್ತಿ ಈ ಥರ ಮಿಕ್ಸ್ ಮಾಡ್ತೀನಿ.
ಹ್ಞೂ, ಆತಲ್ಲ ಇಷ್ಟ ಇದಕ್ಕೆ ಚಟ್ನಿ ಹಾಕೋದು, ಮತ್ತೇನಿಲ್ಲ.
ನೀವೇನೇನು ಹಾಕಿದ್ರಿ ಮಮ್ಮಿ? ನೀರ್ ಹಾಕಿ, ಮೊಸರು ಹಾಕಿ, ಅದ್ರಾಗ ಎರಡು ಉಳ್ಳಾಗಡ್ಡಿ ಹಾಕಿ ಸೀದಾ ನೋಡಿ ಚಟ್ನಿ ಅಂತಿದ್ರಿ.
ಹ್ಞೂ,
ಇದು ನೋಡಿ ಹೆಂಗೈತಿ.
ಹಂಗ ಒಬ್ಬೊಬ್ರ ಕೈಯಿಂದ ಒಬ್ಬೊಬ್ರದ್ದು ಇದು. ಅದನ್ನ ಬಿಡ್ತಿದ್ದಿಲ್ಲಲ್ಲೇ, ಅದನ್ನ ತಿಂತಿದ್ರು ಡಬ್ರಿ ಸಮೇತ. ಸಣ್ಣ ಅದನ್ನ ಡಬ್ರಿ ಸಮೇತ.
ಮತ್ತೇನ್ ಮಾಡ್ಬೇಕು, ಅನಿವಾರ್ಯ, ವೇಸ್ಟ್ ಆಗ್ಬಾರ್ದು ಅಂತ ಹೇಳಿ ತಿಂತೇವಿ.
ಅನಿವಾರ್ಯ ಅಂತ ನಾನು.
ಅಲ್ಲ ಸಣ್ಣ, ಅದ್ರಾಗೇನು ಉಳ್ಳಾಗಡ್ಡಿ ಎಲ್ಲ ತೆಗೆದ ಮೊಸರು ಇರ್ತೈತೆ ನೋಡ, ಅದ್ರ ಮತ್ತೆ ಉಪ್ಪು ಹಾಕ್ಯಂದು ಮತ್ತೆ ಅದನ್ನ ಕುಡಿತಿದ್ರು.
ನೋಡ್ರಿ, ವೇಸ್ಟ್ ಆಗ್ಬಾರ್ದು ಅಂತ ಹೇಳಿ ತಿಂತೇವೆ ಅಷ್ಟೇ.
ಅಯ್ಯೋ ಅಯ್ಯೋ.
ಹಾಂ, ಈಗ ನೋಡಿ ಈಗ ಹಂಗೆ ಹೇಳಕತ್ತಾಳ.
ಆ ತರ ನಾನಂತೂ ಒಂದ್ಸತ ನೋಡಿಲ್ಲ.
ನಿಮ್ಮ ಬಾಜು ಕುಂತೋಡ ಯಾಕಂತ ಸೇಮ್ ಹಂಗ ಮಾಡಕ್ಕೆ. ಹೌದಿಲ್ಲ ತಮ್ಮನ್ನ?
ನನ್ ಬಾಜು ಯಾರು ಕುಂತಾರ?
ತಮ್ಮನ್ನ.
ಇಲ್ಲೇನಾ? ನಾ ಇಲ್ಲ ಅಂತ ತಿಳ್ಕೊಂಡು.
ಈಗ ನೋಡ್ರಿ ಬಿರಿಯಾನಿ ಅಂತ ಅಳ್ಳೈತ್ರಿ. ಈಗ ನಾವು ತಳಗ ಇಳಿಸ್ಕೊಂಡೇರಿ ಒಲಿ ಮ್ಯಾಲಿಂತ್ರ. ವಾವ್, ನೋಡಕ್ಕೆ ಎಷ್ಟು ಸೂಪರ್ ಕಾಣಕತ್ತೈತೆ ನೋಡ್ರಿಪ್ಪ ನಮ್ದು ಬಿರಿಯಾನಿ. ಅಳ್ಳೈತಲ್ಲ, ಮಸ್ತ್ ಅಳ್ಳೈತಿ, ಸೂಪರ್ ಆಗೈತ ಬಿರಿಯಾನಿ ಅಂಕರ. ಹಾಕಿ ಕೊಡ್ತೀವಿ ಎಲ್ಲಾರ್ಗು.
ಹಾ.
The next day.
ನಿನ್ನ ರಾತ್ರಿ ನಾವು ಚಾಚಿಯರ್ ಮನೇಲಿಂತ್ರ ಬರೋದು ಲೇಟ್ ಆತ್ರಿಪ್ಪ. ಯಾಕಂದ್ರೆ ಅದೆಲ್ಲ ರೆಸಿಪಿ ಮಾಡ್ಕೊಂತ ಆಮೇಲೆ ಊಟ ಎಲ್ಲಾರು ಕೂಡಿ ಮಾಡಿ ಬರೋದ್ರೊಳಗೆ ಅಂದ್ರೆ ಟೈಮ್ 11 ಗಂಟೆ ಆತ್ರಿ. ಬಂದರ ಹಂಗೆ ಪಟ ಪಟ ಅಂತೇಳಿ ಕಸ ಹೊಡ್ಕೊಂಡು ಹಾಸ್ಕೊಂಡು ಮಕ್ಕೊಂಡೇವ್ರಿ. ಈಗ ಬೆಳಿಗ್ಗೆ ಜಲ್ದಿನೇ ಇದ್ದೀವಿ ರೀ. ಯಾಕಂತ ಹೇಳಿದ್ರೆ ನಾವು ಬರ್ತಡೇಗೆ ಹೋಗ್ಬೇಕಲ್ರಿ, ಹಾಗಾಗಿ ರೆಡಿ ಆಗಾಕತ್ತೀವ್ರಿ ನಾವು. ಸಾನ್ಯಾ ಒಲ್ಲಂತ್ರಿ, ಹಾಗಾಗಿ ನಾನು ನಮ್ಮ ಮನೆಯವರು ಸುಲ್ತಾನು ಮುನ್ನ ಎಲ್ಲಾರು ಕೂಡ ಹೊಂಟೀವ್ರಿ.
ನಾನು ಬರ್ತೇನೆ.
ತಮ್ಮನ್ನ ಇಲ್ಲಿ ನಾಷ್ಟ ಮಾಡಾಕತ್ತಲ್ರಿ. ಅವ್ರ ಪುಪ್ಪು ಇಡ್ಲಿ ಕೊಟ್ಟು ಕಳ್ಸಿದ್ರಿ, ಇಡ್ಲಿ ಚಟ್ನಿ, ಹಾಗಾಗಿ ಆಕಿನ ತಿನ್ನಾಕತ್ತಾಳ.
ನೀನ ಜಂಪರ್ ಅದನ್ನ ತಗೊಂಡು ಹೋಗಂತಂದಿದ್ದಲ್ಲ, ಜಂಪರ್ ಅವ್ರು ಹೊಲಾತಾರ, ಅದಕ್ಕೆ ಪಟ ಪಟ ಅಂತ ಹೋಗ್ತೀನಿ ನಾನೀಗ.
ಹಾಂ, ಲಘು ಲಘು ತೊಗೊಂಬ ಜಂಪರ್. ನಾನು ಅಲ್ಲಿ ಮಠ ಅಂದ್ರೆ ಜಳಕ ಮಾಡ್ತೇನೆ. ಜಳಕ ಮಾಡಿ ಲಘು ಲಘು ರೆಡಿಯಾಗಿ ಹೋಗೋಣ. ಯಾಕಂದ್ರೆ ಆಂಟಿಯರ್ ಫೋನ್ ಹಚ್ಚಿದ್ರು, ಲಘುನ ಬರ್ರಿ ನೀವು ಅಂಥೇಳಿ ಹೋಗೋಣ. ಹಾಂ, ಸೊ ನೋಡ್ರಿ ಫೈನಲಿ ನಾನು ರೆಡಿ ಆದ್ರಿ. ಇವಾಗ ತಮ್ಮನ್ನ ರೆಡಿ ಆಗ್ಯಾಳ್ರಿ, ನಮ್ಮ ಮನೆಯವ್ರು ರೆಡಿ ಆಗ್ಯಾರ್ರಿ. ಈಗಂತ ನಾವು ಬರ್ತಡೇ ಪಾರ್ಟಿಗೆ ಹೊಂಟೀವ್ರಿ. ಗಿಫ್ಟ್ ಅದೆಲ್ಲ ತೊಗೊಂಡದ್ ನಿನ್ನೆ ತೊಗೊಂಡೀವ್ರಿ. ಈಗ ಹೋಗೋದೊಂದ ಬಾಕಿ ರೀ, ಟೈಮ್ ಆಗ್ಲೇ ಇಲ್ಲೇ ಭಾಳ ಆತಾತ್ರಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ ನಾನು. ಮುಂದೆ ನಾವು ಯಾರು ಬರ್ತಡೇ ಹೊಂಟೀವಿ, ಎಲ್ಲಿ ಹೊಂಟೀವಿ ಅದನ್ನೆಲ್ಲ ನೀವು ನೋಡ್ಬೇಕಪ್ಪ ಅಂತ ಹೇಳಿದ್ರೆ ನೆಕ್ಸ್ಟ್ ಬ್ಲಾಗು ಯಾರು ಮಿಸ್ ಮಾಡ್ದೆ ನೋಡ್ರಿ, ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.